ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಪವರ್ಫುಲ್ಲಾಗಿರುವಂಥ skin care remedy share ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ಫೇಸ್ ಪ್ಯಾಕ್ ಪೌಡರ್ ಹಾಗೆ ಬಾಡಿ ಪೌಡರ್. ಮೊದಲಿಗೆ ನಾನಿಲ್ಲಿ ಎರಡು ಸೌತೆಕಾಯಿ ತೆಳುವಾಗಿ ಕಟ್ ಮಾಡಿ ಬಿಸಿಲಿಗೆ ಇಟ್ಟಿದ್ದೇನೆ. ಎಳೆ ಬಿಸಿಲು ಇರುತ್ತಲ್ಲ, ಅಂದರೆ ಬೆಳಿಗ್ಗೆ ಎಂಟರಿಂದ ಹನ್ನೆರಡು ಗಂಟೆ ಒಳಗೆ ನಾವು ಇಟ್ಟು ಒಣಗಿಸ್ಕೋಬೇಕು. ಜಾಸ್ತಿ ಬಿಸಿಲಿಗೆ ಇಟ್ಟು ಒಣಗಿಸ್ಕೋಬಾರ್ದು, ನೆರಳಲ್ಲೇ ಒಣಗಿಸ್ಕೋಬೇಕು. ಇಲ್ಲಿ ನೋಡಿ, ನಾನು ದೊಡ್ಡ ಸೈಜ್ ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ. ಮೇಲಿನ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡ್ಕೋಬೇಕು. ನಾನಿಲ್ಲಿ ಇನ್ನೂ ಒಂದು ಆಲೂಗಡ್ಡೆ ಸೇರಿಸ್ಕೊಳ್ತೀನಿ. ಅದನ್ನು ಕೂಡ ನೀಟಾಗಿ ಸಿಪ್ಪೆ ತೆಗೆದು ವಾಶ್ ಮಾಡಿ ಇಟ್ಟಿದ್ದೇನೆ. ಇವಾಗ ನಾವು ಏನು ಮಾಡಬೇಕಪ್ಪ ಅಂತಂದರೆ ಗ್ರೇಟ್ ಮಾಡ್ಕೋಬೇಕು. ದೊಡ್ಡ ಮುಳ್ಳಿನಿಂದ ಗ್ರೇಟ್ ಮಾಡಬಾರ್ದು, ಚಿಕ್ಕ ಮುಳ್ಳಿನಿಂದ ಗ್ರೇಟ್ ಮಾಡ್ಕೋಬೇಕು. ನಂತರ ನೀಟಾಗಿ ಇರುವಂಥ ಮಿಕ್ಸಿ ಜಾರ್ ತಗೋಬೇಕು. ಯಾವುದೇ ರೀತಿ ಚಟ್ನಿ ಖಾರ ರುಬ್ಬಿರಬಾರ್ದು. ಇವಾಗ ನಾವು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿಕೊಂಡು ಆದ ನಂತರ ಬೌಲ್ ತೊಗೊಂಡಿದ್ದೀನಿ. ಬೌಲ್ ಮೇಲೆ ನಾನು ತೆಳುವಾದ ಬಟ್ಟೆ ಹಾಕಿದ್ದೀನಿ. ನಿಮ್ಮ ಹತ್ರ ವೈಟ್ ಬಟ್ಟೆ ಇದ್ದರೆ ತಗೊಳ್ಳಿ, ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಈ ಥರದ ಬಟ್ಟೆ ತೊಗೊಂಡಿದ್ದೀನಿ. ನೀಟಾಗಿ ಹಿಂಡಿ ನಾವು ರಸ ಎಲ್ಲ ತೆಗಿಬೇಕು. ನಮಗಿಲ್ಲಿ ಮೊದಲಿಗೆ ಆಲೂಗಡ್ಡೆಯಿಂದ ತೆಗೆದಂಥ ಸ್ಟಾರ್ಚ್ ಬೇಕು. ಮೊದಲು ನಾವು ಈ ರೀತಿಯಾಗಿ ನೀಟಾಗಿ ಹಿಂಡಿ ತೆಗೆದು ರೆಡಿ ಮಾಡ್ಕೋಬೇಕು. ಸ್ಟ್ರೈನರಿಂದ ಅಷ್ಟು ನೀಟಾಗಿ ಬರೋದಿಲ್ಲ, ಹಾಗಾಗಿ ನಾವು ಈ ರೀತಿ ಬಟ್ಟೆಯಿಂದ ತೆಗೆದು ರೆಡಿ ಮಾಡ್ಕೋಬೇಕು. ರಸ ಎಲ್ಲ ತೆಗೆದಾದ ನಂತರ ಈ ಥರ ತೆರಿ ಬಂದಿರುತ್ತಲ್ಲ, ಅದನ್ನು ನಾವು ಚೆಲ್ಲಬಾರ್ದು, ಇದನ್ನು ಕೂಡ ಉಪಯೋಗ ಮಾಡಬೇಕು. ಅದು ಯಾವ ರೀತಿ ಅಂತ ನಾನು ತೋರಿಸ್ತೇನೆ. ಇಲ್ಲಿ ನೋಡಿ, ನಾನು ಪೂರ್ತಿಯಾಗಿ ಆಲೂಗಡ್ಡೆ ರಸ ಎಲ್ಲ ತೆಗೆದು ರಸ ಬೇರೆ ಹಾಗೂ ಈ ರೀತಿ ತೆರಿ ಬೇರೆ ರೆಡಿ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ನಾನು ಪ್ಲೇಟ್ಗೆ ಹಾಕಿದ್ದೇನೆ. ಪ್ಲೇಟ್ ಮೇಲೆ ಅಗಲವಾಗಿ ಹರಡಿ ಎಳೆ ಬಿಸಿಲಿನಲ್ಲಿ ಒಣಗಿಸ್ಕೋಬೇಕು. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಎಳೆ ಬಿಸಿಲಲ್ಲಿ ಒಣಗಿಸ್ಕೋಬೇಕು, ತುಂಬ ಬಿಸಿಲಲ್ಲಿ ಒಣಗಿಸ್ಕೋಬಾರ್ದು. ಜಸ್ಟ್ ಎರಡು ಗಂಟೆಯಲ್ಲಿ ಒಣಗಿ ರೆಡಿಯಾಗುತ್ತೆ ನೋಡಿ. ಸೌತೆಕಾಯಿ ಇದೆಯಲ್ಲ, ಒಂದು ದಿನ ಟೈಮ್ ಹಿಡಿಯುತ್ತೆ. ಇವಾಗ ನಾವು ಆಲೂಗಡ್ಡೆ ರಸ ತೆಗೆದು ಇಟ್ಟಿತ್ತಲ್ಲ, ಮೇಲಿನ ರಸ ಎಲ್ಲ ತೆಗೆದು ಚೆಲ್ಬಿಡಿ, ಅದು ಯಾವುದಕ್ಕೂ ಉಪಯೋಗ ಇಲ್ಲ. ಇವಾಗ ತೋರಿಸ್ತೇನೆ ನೋಡಿ ಯಾವ ರೀತಿ ನಾವು ರೆಡಿ ಮಾಡ್ಕೋಬೇಕು ಅಂತ. ನಾವಿಲ್ಲಿ ಆಲೂಗಡ್ಡೆ ಪೌಡರ್ ಮನೆಯಲ್ಲೇ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಪರ್ಫೆಕ್ಟಾಗಿ ಆಲೂಗಡ್ಡೆ ಪೌಡರ್ ಯಾವ ರೀತಿ ಮಾಡ್ಕೋಬೇಕು ಅಂತ ಗೊತ್ತಾಗುತ್ತೆ.
ಯಾರು ಬೇಕಾದರೂ ಮಾಡಬಹುದು. ಅಂಗಡಿಯಿಂದ ತರೋದು ಅಷ್ಟು ಫ್ರೆಶ್ ಆಗಿ ಇರೋದಿಲ್ಲ, ಹಾಗಾಗಿ ನಾವು ಮನೆಯಲ್ಲೇ ರೆಡಿ ಮಾಡ್ಕೋಬೇಕು. ಒಂದು ಸಾರಿ ನಾವು ರಸ ಎಲ್ಲ ತೆಗೆದಾದ ನಂತರ ಮತ್ತೆ ಸ್ವಲ್ಪ ನೀರು ಹಾಕಿ ನೀರೆಲ್ಲ ತೆಗೆದು ಸಪ್ರೇಟಾಗಿ ನಾವು ಪ್ಲೇಟಿಗೆ ಹಾಕಿ ಆರೋದಕ್ಕೆ ಬಿಡಬೇಕು. ಇಲ್ಲಿ ನೋಡಿ, ಈ ರೀತಿಯಾಗಿ ನಮಗೆ ಆಲೂಗಡ್ಡೆ ಸ್ಟಾರ್ಚ್ ಸಿಗುತ್ತೆ, ಅಂದರೆ ಪೌಡರ್. ಜಸ್ಟ್ ಹದಿನೈದೇ ನಿಮಿಷ ಸಾಕು, ಪಟ್ಟಂತ ಒಣಗಿ ರೆಡಿಯಾಗುತ್ತೆ. ಜಾಸ್ತಿ ಹೊತ್ತು ಒಣಗಿಸುವಂಥ ಅವಶ್ಯಕತೆ ಇಲ್ಲ. ಕ್ಲೀನಾಗಿ ಪ್ಲೇಟ್ ಮೇಲೆ ಹರಡಿ ಬಿಟ್ಟುಬಿಡಿ. ಎಳೆ ಬಿಸಿಲಿಗೆ ಇಡಬೇಕು. ಇಲ್ಲಿ ನೋಡಿ, ನಾನು ಇವಾಗ ಟೈಮು ಎಂಟು ಗಂಟೆ ಆಗಿದೆ. ಈ ರೀತಿ ಇಟ್ಟಿದ್ದೀನಿ. ಜಸ್ಟ್ ಹದಿನೈದೇ ಹದಿನೈದು ನಿಮಿಷದಲ್ಲಿ ರೆಡಿ ಆಯಿತು. ಹಾಗೆ ನಾನಿಲ್ಲಿ ಕೆಂಪು ಗುಲಾಬಿ ಹೂವನ್ನು ಕೂಡ ನೀಟಾಗಿ ವಾಶ್ ಮಾಡಿ ಒಣಗಿಸಿ ರೆಡಿ ಮಾಡಿ ಇಟ್ಟಿದ್ದೀನಿ. ಗುಲಾಬಿ ಹೂವು ಒಣಗಿಸೋದನ್ನು ನಾನು ತೋರಿಸ್ಲಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಗುಲಾಬಿ ಪೌಡರ್ ಕೂಡ ನಾವು ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ. ಇಲ್ಲಿ ನಾನು ಕ್ಲೀನಾಗಿ ಇರುವಂಥ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಒಣಗಿಸಿ ಇಟ್ಟಿರುವಂಥ ಸೌತೆಕಾಯಿ ಹಾಕ್ಕೊಳ್ತೀನಿ. ಇಲ್ಲಿ ನೋಡಿ, ನಿಮಗೆ ಮುರಿದು ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಒಂದು ಕಪ್ ಬಾದಾಮಿ. ನಾವು ಯಾವ ಕಪ್ಪಿನಿಂದ ಬಾದಾಮಿ ಸೌತೆಕಾಯಿ ಹಾಕ್ಕೊಂಡಿದ್ದೇವೆಲ್ಲ ಅದೇ ಕಪ್ಪಿನಿಂದ ಎರಡು ಕಪ್ ಗುಲಾಬಿ ಹೂವಿನ ದಳಗಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಆಲೂಗಡ್ಡೆ ಪೌಡರು ಎಷ್ಟು ನೀಟಾಗಿ ರೆಡಿ ಆಗಿದೆ ಅಂತ. ಇಷ್ಟಾದರೆ ನಮಗೆ ಸಾಕು. ಸಪ್ರೇಟ್ ಸಪ್ರೇಟಾಗಿ ಒಣಗಿಸಿ ರೆಡಿ ಮಾಡ್ಕೋಬೇಕು. ತುಂಬಾ ಪವರ್ಫುಲ್ಲಾಗಿ ನಮಗೆ ವರ್ಕ್ ಆಗುತ್ತೆ. ಇವಾಗ ನಾವು ಒಣಗಿಸಿ ಇಟ್ಟಿರುವಂಥ ಆಲೂಗಡ್ಡೆ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾವು ಆಲೂಗಡ್ಡೆ ತೆರೆ ಕೂಡ ನಾವು ಒಣಗಿಸೋದಕ್ಕೆ ಇಟ್ಟಿತ್ತಲ್ಲ, ಇದು ಕೂಡ ಪರ್ಫೆಕ್ಟಾಗಿ ಒಣಗಿ ರೆಡಿಯಾಗಿದೆ. ಇದನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಬೇಗ ಒಣಗಿ ರೆಡಿಯಾಗುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ನಾವು ಒಮ್ಮೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನುಣ್ಣಗೆ ಪೌಡರ್ ರೆಡಿ ಮಾಡ್ಕೋಬೇಕು. ಫ್ರೆಂಡ್ಸ್, ತುಂಬಾ ಒಳ್ಳೆ skin care remedy ಇದೆ. ನೀವು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಉಪಯೋಗ ತಗೊಳ್ಳಿ, ನಂತರ ನನಗೆ ಕಮೆಂಟ್ ಹಾಕಿ. ಇಲ್ಲಿ ನೋಡಿ, ನಾನು ಈ ರೀತಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇಷ್ಟು ನುಣ್ಣಗೆ ಗ್ರೈಂಡ್ ಆಗಬೇಕು. ಇದಕ್ಕೆ ನಾವು ಇನ್ನೂ ಒಂದು ಇಂಗ್ರೀಡಿಯೆಂಟ್ಸನ್ನು ಹಾಕೋದಿದೆ. ಅದೇನಪ್ಪ ಅಂತಂದರೆ ಓಟ್ಸ್. ನಿಮಗಿಲ್ಲಿ ಯಾವುದೇ ಕಿರಾಣಿ ಸ್ಟೋರಲ್ಲಾಗಲಿ ಮಾಲಲ್ಲಾಗಲಿ ಅವೈಲೇಬಲ್ ಅದ. ಓಟ್ಸ್ ಹಾಕಿದ ನಂತರ ಮತ್ತೆ ನಾವು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿಯಾಗಿ ನಾನು ಪೌಡರ ರೆಡಿ ಮಾಡ್ಕೊಂಡಿದ್ದೀನಿ.
ವಾವ್, ತುಂಬಾ ಘಮ ಘಮ ಪರಿಮಳ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ಇದಕ್ಕೆ ಇನ್ನೂ ನಾವು ಇಂಗ್ರೀಡಿಯೆಂಟ್ಸನ್ನು ಸೇರಿಸೋದಿದೆ. ನೀವು ಎರಡರಿಂದ ಮೂರು ತಿಂಗಳಿಗಾಗುವಷ್ಟು ಒಮ್ಮೆ ರೆಡಿ ಮಾಡಿ ಇಟ್ಕೊಂಡ್ರೆ ಟೆನ್ಷನ್ ಇರೋದಿಲ್ಲ. ನೆಕ್ಸ್ಟ್ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಶ್ರೀಗಂಧ ಪೌಡರ್, ಹಾಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮುಲೈಟಿ ಪೌಡರ್ ಅಂದರೆ ಜ್ಯೇಷ್ಠ ಮಧು. ಇದು ಆನ್ಲೈನಲ್ಲಿ ನಾನು ತರಿಸಿದ್ದೀನಿ. ಆನ್ಲೈನ್ನಲ್ಲಾದರೂ ತರಿಸಬಹುದು, ಹರ್ಬಲ್ ಸ್ಟೋರಲ್ಲಾದರೂ ತರಬಹುದು. ನಂತರ ಒಂದು ಟೇಬಲ್ ಸ್ಪೂನ್ ಕಸ್ತೂರಿ ಅರಿಶಿಣ, ಒಂದು ಟೇಬಲ್ ಸ್ಪೂನ್ ಬೀಟ್ರೋಟ್ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಆದಷ್ಟು ನಾವು ಪ್ಯೂರ್ ಆಗಿರುವಂಥ ಇಂಗ್ರೀಡಿಯೆಂಟ್ಸನ್ನು ಉಪಯೋಗ ಮಾಡಬೇಕು. ಹಾಗೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಕಾಫಿ ಪೌಡರ್, ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಕೂಡ ಅಷ್ಟೇ ಫ್ರೆಂಡ್ಸ್, ಆದಷ್ಟು ಪ್ಯೂರ್ ಆಗಿರುವಂಥ ಕಡಲೆ ಹಿಟ್ಟು ತಗೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಪೌಡರ್ ಅಪ್ಲೈ ಮಾಡೋದ್ರಿಂದ blackheads, whiteheads, dead skin remove ಆಗುತ್ತೆ. ಹಾಗೆ ಪಿಂಪಲ್ಸ್ ಆಗಿ ಪಿಂಪಲ್ಸ್ ಕಲೆಗಳಿದ್ದರೆ ಕಡಿಮೆಯಾಗುತ್ತೆ. ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್ ಇದ್ದರೂ ಕಡಿಮೆಯಾಗುತ್ತೆ. ಓಪನ್ ಪೋರ್ಸ್ ಇದ್ದರೂ ಕೂಡ ಕಡಿಮೆಯಾಗುತ್ತೆ ನೋಡಿ. ಪದೇ ಪದೇ ಪಿಂಪಲ್ಸ್ ಬರ್ತಾ ಇದ್ದರೆ, ಸ್ಕಿನ್ ಡ್ರೈ ಆಗ್ತಾ ಇದ್ರೂ ಕೂಡ ಕಡಿಮೆಯಾಗುತ್ತೆ. ಮುಖದ ಮೇಲೆ ತುಂಬ ಕಪ್ಪು ಕಪ್ಪು ಚುಕ್ಕೆಗಳಿದ್ದರೆ, ಕಪ್ಪು ರೀತಿಯಲ್ಲಿ ಬಂಗು ಅಥವಾ ಪಿಗ್ಮೆಂಟೇಷನ್ ಇದ್ದರೆ ಕಡಿಮೆಯಾಗುತ್ತೆ. ನಾನು ನನ್ನ ಫೇಸ್ ಯಾವ ರೀತಿ ಇದೆ ಅದೇ ರೀತಿ ತೋರಿಸ್ತೀನಿ. ನನಗೆ ಎಡಿಟ್ ಎಲ್ಲ ಮಾಡಿ ಹಾಕೋದಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ಇದು hundred and two hundred percent result ಇದೆ. ಇಲ್ಲಿ ನಾನು ಏರ್ ಟೈಟ್ ಕಂಟೈನರ್ಗೆ ಹಾಕಿ ಇಟ್ಟಿದ್ದೀನಿ. ಇಲ್ಲಿ ನಾನು ಬೌಲಿಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಪೌಡರ್ ಇಟ್ಟಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಟೊಮಾಟೊ ಹಣ್ಣು ತೊಗೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿ ರಸ ಹಾಕ್ಕೊಳ್ತಾ ಇದ್ದೀನಿ. ನೀವು ಗ್ರೇಟ್ ಮಾಡಿ ಹಾಕ್ಕೊಳ್ಳಿ. ನಂತರ ಒಂದು ಟೇಬಲ್ ಸ್ಪೂನ್ ಮೊಸರು ಕೂಡ ಹಾಕಿ ನೀಟಾಗಿ ಕ್ರೀಮ್ ಸ್ಟ್ರಕ್ಚರಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಈ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ಬಿಸಿಲಿನಿಂದ ಆಗಿರುವಂಥ ಟ್ಯಾನ್ ರಿಮೂವ್ ಆಗುತ್ತೆ. ತುಂಬಾ ಒಳ್ಳೆ ಕಲರ್ ಕೂಡ ಬರ್ತೀರಿ. ಯಾವಾಗಲೂ ಸ್ಕಿನ್ ಗ್ಲೋ ಆಗಿರುತ್ತೆ, ಶೈನಿಂಗ್ ಆಗಿರುತ್ತೆ, ಸ್ಮೂತ್ ಆಗಿರುತ್ತೆ. ಫ್ರೆಂಡ್ಸ್, ನಾನೇ ಚಾಲೆಂಜ್ ಮಾಡಿ ಹೇಳ್ತೀನಿ, ತುಂಬಾ ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್ ಇದ್ದವರು, ತುಂಬಾ ಕಪ್ಪಗಿದ್ದೀನಿ ನಾನು, ಒಳ್ಳೆ ಕಲರ್ ಬರಬೇಕು ಅನ್ನೋರು, ತುಂಬಾ ಟ್ಯಾನ್ ಆಗ್ತಾ ಇರೋರು, ಈ ಪ್ಯಾಕನ್ನು ನಾನು ಹೇಳಿದ ರೀತಿಯಲ್ಲಿ ಕಂಟಿನ್ಯೂ ಆಗಿ ಒಂದು ತಿಂಗಳು ಅಪ್ಲೈ ಮಾಡ್ಕೊಳ್ಳಿ. ಎಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನನಗೆ ಕಮೆಂಟ್ ಹಾಕಿ. ನಿಮಗೆ ನಂಬೋದಕ್ಕೆ ಸಾಧ್ಯ ಆಗೋದಿಲ್ಲ.
ಸುಮ್ಮನೆ ನಾನು ಸುಳ್ಳು ಸುಳ್ಳಾಗಿ ಫಿಲ್ಮ್ ಆ್ಯಕ್ಟರ್ಸ್ ಫೋಟೋ ಹಾಕೋದು ಅದು ಇದು ಅಂತ ಎಲ್ಲ ಮಾಡೋದಿಲ್ಲ. ಯಾಕೆ ಅಂದರೆ ನಿಮಗೆಲ್ಲ ಗೊತ್ತೇ ಇರುತ್ತಲ್ಲ, ಆ್ಯಕ್ಟರ್ಸೇ ಬೇರೆ ನಾವೇ ಬೇರೆ ಅನ್ನೋದು. ಅವರು ಪದೇ ಪದೇ ಮೇಕಪ್ ಮಾಡಿಸ್ಕೊಳ್ತಾ ಇರ್ತಾರೆ, ಹಾಗಾಗಿ ಅದನ್ನೆಲ್ಲ ನಂಬಬೇಡಿ. ವಾರದಲ್ಲಿ ಎರಡರಿಂದ ಮೂರು ಸಾರಿ ಫೇಸ್ ಹಾಗೂ ನೆಕ್ಕಿಗೆ ಪ್ಯಾಕ್ ಅಪ್ಲೈ ಮಾಡಿಕೊಂಡು ಯಾವುದೇ ರೀತಿ ಫೇಸ್ ವಾಶ್ ಆಗಲಿ ಸೋಪ್ ಆಗಲಿ ಹಾಕದೆ ನಾವು ವಾಶ್ ಮಾಡ್ಕೋಬೇಕು. ತಣ್ಣೀರಿನಿಂದ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿಕೊಂಡು ಆದ ನಂತರ ಯಾವುದಾದ್ರೂ ಒಂದು ಒಳ್ಳೆ ಹರ್ಬಲ್ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡ್ಕೊಳ್ಳಿ. ಈ ಪ್ಯಾಕನ್ನು ಗಂಡ್ಮಕ್ಳು ಹೆಣ್ಮಕ್ಳು ಪ್ರತಿಯೊಬ್ಬರು ಟ್ರೈ ಮಾಡ್ಬೋದು. ಹಾಗೆ ಬಾಡಿಗೂ ಕೂಡ ನೀವು ಈ ಪ್ಯಾಕನ್ನು ಅಪ್ಲೈ ಮಾಡ್ಕೋಬಹುದು. ಬಾಡಿಗೆ ಅಪ್ಲೈ ಮಾಡೋದಾದರೆ ನೀವು ಸ್ನಾನಕ್ಕೆ ಹೋದಾಗ ಐದರಿಂದ ಆರು ನಿಮಿಷ ಹಾಲು ಅಥವಾ ಮೊಸರು ಹಾಕಿ ನೀಟಾಗಿ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡಿ ತಣ್ಣೀರಿನಿಂದ ವಾಶ್ ಮಾಡ್ಕೊಳ್ಳಿ, ಇಲ್ಲ ಉಗುರು ಬೆಚ್ಚಗಿನ ನೀರಿನಿಂದ ವಾಶ್ ಮಾಡ್ಕೊಳ್ಳಿ. ಆದಷ್ಟು ಯಾವುದಾದ್ರೂ ಒಳ್ಳೆ ಬಾಡಿ ವಾಶ್ ಹಾಕಿ ವಾಶ್ ಮಾಡ್ಕೋಬೇಕು. ತುಂಬ ರಫ್ ಆಗಿರುವಂಥ ಸೋಪೆಲ್ಲ ಹಾಕಬೇಡಿ. ಆಮೇಲೆ ನೋಡಿ ನಿಮ್ಮ ಸ್ಕಿನ್ನು ಎಷ್ಟು ಗ್ಲೋ ಆಗಿರುತ್ತೆ ಅಂತ. ಎಂಥದೇ ಬಿಸಿಲಲ್ಲಿ ಹೋಗಿ ಬಂದರೂ ಎಂಥದೇ ಕೆಲಸ ಮಾಡಿದರೂ ಸ್ಕಿನ್ ಮೇಲಿನ ಗ್ಲೋ ಅಂತೂ ಕಡಿಮೆ ಆಗೋದೇ ಇಲ್ಲ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಪಾರ್ಲರ್ಗೆ ಹೋಗುವಂಥ ಅವಶ್ಯಕತೆಯೇ ಇಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿ ನೀವು ಪೌಡರ್ ರೆಡಿ ಮಾಡಿಕೊಂಡು ಅಪ್ಲೈ ಮಾಡಿ ಟ್ರೈ ಮಾಡಿ ಆದ ನಂತರ ನನಗೆ ಕಮೆಂಟ್ ಹಾಕಿ. ಅವಶ್ಯವಾಗಿ ಇವಾಗ ಮದುವೆ ಸೀಸನ್ ಬಂತು, ಮದುಮಕ್ಕಳು ಒಳ್ಳೆ ಕಲರ್ ಬರಬೇಕು, ನಮ್ಮ ಸ್ಕಿನ್ನು ಗ್ಲೋ ಆಗಿ ಕಾಣಬೇಕು, ಪಳಪಳ ಹೊಳಿಬೇಕು ಅಂದರೆ ಈ ಪೌಡರನ್ನು ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಒಂದೇ ದಿನಕ್ಕೆ ಒಳ್ಳೆ ರಿಸಲ್ಟ್ ಬರಬೇಕು ಅಂದರೆ ಅದು ಯಾವುದೇ ರೀತಿ ಸಾಧ್ಯ ಆಗೋದಿಲ್ಲ. ನಮಗೆ ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಪ್ರಾಡಕ್ಟ್ ಯೂಸ್ ಮಾಡಿದರೆ ಮಾತ್ರ ಪಟಾಪಟ್ ಅಂತ ಆವಾಗಿಂದ ಆವಾಗಲೇ ರಿಸಲ್ಟ್ ಬರುತ್ತೆ. ಮತ್ತು ನಮಗೆ ನಾಲ್ಕು ದಿನ ಬಿಟ್ಟು ನೋಡಿದರೆ ಅದಕ್ಕಿಂತ ದುಪ್ಪಟ್ಟಾಗಿ ನಮ್ಮ ಸ್ಕಿನ್ನು ಹಾಳಾಗುತ್ತೆ. ಆದಷ್ಟು ನಾವು ಹರ್ಬಲ್ ಫೇಸ್ ವಾಶ್ ಆಗಲಿ ಹರ್ಬಲ್ ಬಾಡಿ ವಾಶ್ ಆಗಲಿ ಯೂಸ್ ಮಾಡಬೇಕು. ಮೈಸೂರು ಸ್ಯಾಂಡಲ್ ಸೋಪ್ ಕೂಡ ತುಂಬಾ ಒಳ್ಳೆಯದಿದೆ ಫ್ರೆಂಡ್ಸ್. ನೀವು ಏನಾದರೂ ಯೂಸ್ ಮಾಡೋದಿದ್ರೆ ಮಾಡಬಹುದು. ನಿಮಗೇನಾದರೂ ಇದರಲ್ಲಿ ಡೌಟ್ ಇದ್ದರೆ ನನಗೆ ಕಮೆಂಟ್ ಹಾಕಿ, ನಾನು ಮತ್ತೆ ನಿಮಗೆ ಹೇಳ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫ್ಯಾಮ್ಲಿ ಮೆಂಬರ್ಸ್ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಈ ಪ್ಯಾಕ್ ಅಪ್ಲೈ ಮಾಡೋದಕ್ಕೆ ವಯಸ್ಸಿನ ಅಂತರ ಬೇಕಾಗಿಲ್ಲ. ಈ ಪ್ಯಾಕ್ ಅಪ್ಲೈ ಮಾಡ್ತಾ ಇದ್ದರೆ ವಯಸ್ಸಾದರೂ ಕೂಡ ವಯಸ್ಸಾಗದಂತೆ ಕಾಣುತ್ತೆ ನೋಡಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಅನಂತ ಧನ್ಯವಾದ.